ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ 14-17 ವಯೋಮಿತಿಯ ಬಾಲಕ ಬಾಲಕಿಯರ ಮೈಸೂರು ವಿಭಾಗಮಟ್ಟದ ಹ್ಯಾಂಡ್ ಬಾಲ್ ಪಂದ್ಯಾವಳಿ ಕಾರ್ಯಕ್ರಮ ಚಾಮರಾಜನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಪಂಚಾಯತ್ ಸಿಇಒ ಮೋನಾರೋತ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಚೂಡಾ ಅಧ್ಯಕ್ಷರಾದ ಮೊಹಮ್ಮದ್ ಅಸ್ಗರ್ ಮುನ್ನಾ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ವೇಳೆ ಮೋನಾರೋತ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಶಿವಕುಮಾರ್, ರಾಮಸ್ವಾಮಿ, ಮಹದೇವಸ್ವಾಮಿ, ಕೆ ಸುರೇಶ್, ಭರತ್ ಭೂಷಣ್, ವೀರಭದ್ರಸ್ವಾಮಿ, ಚಂದ್ರಶೇಖರ್, ಕಿರಣ್ ರಾಜ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಜಿಲ್ಲಾ ಪಂಚಾಯತ್ ನಂತರ ಮಾನ್ಯ ಉಪನಿರ್ದೇಶಕರು ಚಂದ್ರ ಪಾಟೀಲ್ ಎಸ್ ರವರು, ಕರ್ನಾಟಕ ಸರ್ಕಾರಿ ನೌಕರ ಸದಸ್ಯರವರು, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಕ್ರೀಡಾ ಇಲಾಖೆ.
ಇಷ್ಟಪಡ್ತೀನಿ ನಮ್ಮ ಮಕ್ಕಳಿಗೆ. ಇವತ್ತು sports ಗೆ ನೀವು ಇಲ್ಲಿ ಬಂದಿದ್ದೀರಾ, handball division level sports ಕಾಂಪಿಟೇಷನ್ಗೆ. ಯಾವಾಗಲೂ ನಾವು ಫಿಸಿಕಲ್ ಹೆಲ್ತ್ ಮತ್ತು ಮೆಂಟಲ್ ಹೆಲ್ತ್ ಒಟ್ಟಿಗೆ ನೋಡಬೇಕು. ನೀವು ನಿಮ್ಮ ಫಿಸಿಕಲ್ ಹೆಲ್ತ್ಗೆ ಪ್ರಯಾರಿಟಿ ಕೊಡ್ತಾ ಇದ್ದೀರಿ, ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಮತ್ತು ಇನ್ನೊಂದು ಒಂದು ಇನ್ಸಿಡೆನ್ಸ್ ಹೇಳ್ತೀನಿ ನಿಮಗೆ ಮೋಟಿವೇಟ್ ಮಾಡೋಕ್ಕೆ. ನಾನು ಕೂಡ as I am also sports person. College ಟೈಮಾಗ ನಾನು ಕೂಡ ಅಥ್ಲೆಟಿಕ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. 100 meters, 200 meters maximum. ನಂದು ಮಿಡಲ್ ಮತ್ತು ಲಾಂಗ್ ಡಿಸ್ಟೆನ್ಸ್ ರನ್ನಿಂಗ್ ಇತ್ತು. Maximum 800 meter and 1500 meter ಮತ್ತು ಹಾಫ್ ಮ್ಯಾರಥನ್ಸ್. ಆವಾಗ ನಮ್ಮದು, I have graduated from IIT Kanpur. ಆವಾಗ ನಮಗೆ IIT sports meet ಮಾಡ್ತಾಯಿದ್ರು every year, they will do in December. So ನಮ್ಮದು ಫಸ್ಟ್ ರೇಸ್ ಟೈಮ್ವಾಗ ನಾನು ನಮ್ಮ ಕೋಚ್ಗೆ ಕೇಳ್ತಾ ಇದ್ದೆ, ಸರ್, ಎಷ್ಟು ಟೈಮಿಂಗ್ ಇರಬೇಕು, ಮೆಡಲ್ ಸಿಗಬೇಕು ಅಂದರೆ ಎಷ್ಟು ಟೈಮ್ ಇರಬೇಕು? ನಮ್ಮ ಕೋಚ್ ಒಂದೇ ಮಾತು ಹೇಳಿದರು, ನೀವು ಜಸ್ಟ್ ರನ್, ಯಾವುದು ಟೈಮಿಂಗ್ ಇರುತ್ತೆ ಅದಕ್ಕೆ ಮೆಡಲ್ ಸಿಗುತ್ತೆ, ನಿಮ್ಮದು ಟೈಮಲ್ಲಿ ನಿಮಗೆ ಮೆಡಲ್ ಸಿಗುತ್ತೆ. And exactly I won medal in that run. So ಅದಕ್ಕೆ ಯಾವಾಗಲೂ ನಿಮ್ಮದೇ ಬೆಸ್ಟ್ ಪರ್ಫಾರ್ಮೆನ್ಸ್ ಇರಬೇಕು. ನೀವು ಯಾವುದು sports ಇರಲಿ, ನಿಮ್ಮದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡಬೇಕು ಮತ್ತು ಆನೆಸ್ಟ್ಲಿ you should play. ಯಾವಾಗಲೂ ಚೀಟಿಂಗ್, ಇದು ಮಾಡಬೇಕು, ಅದು ಮಾಡಬಾರ್ದು, ತಪ್ಪಾಯಿತು, ಇದನ್ನು ಎಲ್ಲ ಮಾಡಬಾರ್ದು. ಆನೆಸ್ಟ್ಲಿ ನೀವು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟರೆ ಡೆಫಿನೆಟ್ಲಿ ನೀವು ವಿನ್ ಆಗ್ತೀರಾ. Thank you.